Hello friends, welcome to our channel. ಇವತ್ತು ಹುಣಸೆಹಣ್ಣಿನ ಚಿತ್ರಾನ್ನ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ, ಒಂದು ಮೀಡಿಯಮ್ ಟೊಮೆಟೊ, ದಪ್ಪದ ಒಂದು ಈರುಳ್ಳಿನ ಉದ್ದುದ್ದ ಹೆಚ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ 5, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ನೆನೆಸಿಟ್ಕೊಂಡಿದ್ದೀನಿ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಸಾಸಿವೆ. ಬಾಣಲಿನ ಇಟ್ಬಿಟ್ಟು ಸಾಸಿವೆನ ಹಾಕಬೇಕು. ಸಿಡಿದ ನಂತರ ಕಡಲೆಬೇಳೆ, ಉದ್ದಿನಬೇಳೆನ ಫಸ್ಟ್ ಹಾಕಬೇಕು. ಅದು ಸ್ವಲ್ಪ ಫ್ರೈ ಆದ ತಕ್ಷಣ ಹಸಿಮೆಣ್ಸಿನ್ಕಾಯಿ, ಉದ್ದ ಹೆಚ್ಚಿರೋ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿನೂ ಕೂಡ ಇದಕ್ಕೆ ಉದ್ದಕ್ಕೆ ಹೆಚ್ಕೊಂಡ್ರೆ ಹುಣಸೆಹಣ್ಣಿನ ಚಿತ್ರಾನ್ನಕ್ಕೆ ರುಚಿ ಕೊಡುತ್ತೆ. ನಂತರ ಇದಕ್ಕೆ ಇದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗೋ ತನಕ ಬಿಟ್ಟು ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಆ್ಯಡ್ ಮಾಡ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಆಯಿಲಲ್ಲಿ ಹಾಕಿದರೆ ಅದ್ರ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಒಗ್ಗರಣೆಗೆ ಕರಿಬೇವಿನ ಸೊಪ್ಪನ್ನ ಹೇಗೆ ಹಾಕ್ತಾರೋ ಅದೇ ರೀತಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದ್ದೀನಿ. ನೀವು ಒಂದ್ಸರಿ ಹಾಕಿ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ ಫ್ರೆಂಡ್ಸ್. ಹಾಗೆ ಒಂದು ಮೀಡಿಯಮ್ ಸೈಜು ಟೊಮೆಟೊನ ಹಾಕ್ತಾ ಇದ್ದೀನಿ, ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ನಾನು ಸ್ಟಾರ್ಟಿಂಗ್ ಕರಿಬೇವಿನ ಸೊಪ್ಪು ಹಾಕಲಿಲ್ಲ, ಯಾಕೆಂದರೆ ಅದು ಸೀದೋದಂಗೆ ಹಾಕ್ಬಿಡುತ್ತೆ, ಆಮೇಲೆ ಅಷ್ಟು ಇದಿರಲ್ಲ. ಇವಾಗ ಹಾಕಿದ್ರೆ ಹಸಿ ಸ್ಮೆಲ್ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರ ಅದು ನಿಮ್ಮ ರುಚಿಗೆ ಬಿಟ್ಟಿದ್ದು, ನೀವು ಎಷ್ಟು ಬೇಕಾದರೂ ಹಾಕೋಬೋದು, ನಿಮ್ಮ ಅನುಕೂಲಕ್ಕೆ ತಕ್ಕನಾಗೆ, ನಿಮ್ಮ ರುಚಿಗೆ ತಕ್ಕನಾಗೆ. ಉಪ್ಪು ಮತ್ತು ಅರಿಶಿನ ಹಾಕೋದ್ರಿಂದ ಬೇಗ ಬೇಯುತ್ತೆ ಟೊಮೆಟೊ ಈರುಳ್ಳಿ. ಚಿತ್ರಾನ್ನ ಅಂದಮೇಲೆ ಅರಿಶಿನ ಇರಲೇಬೇಕು. ಅರಿಶಿನ ಹಾಕದೇ ಇದ್ದರೆ ಆ ಚಿತ್ರಾನ್ನ ಅನ್ಸ್ಕೊಳ್ಳೋದೇ ಇಲ್ಲ. ಅರಿಶಿನ ಉಪ್ಪು ಖಾರ ಹಾಕಿದರೂ ಕೂಡ ಚಿತ್ರಾನ್ನ ಆಗುತ್ತೆ. ಬಟ್ ಒಂದೊಂದು ಚಿತ್ರಾನ್ನ ಒಂದೊಂದು ರೀತಿಯಲ್ಲಿರೋದ್ರಿಂದ ಈ ಹುಣಸೆಹಣ್ಣಿನ ಚಿತ್ರಾನ್ನಕ್ಕೆ ಇದು ಈ ಮೆಥಡಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಹಾಕ್ದಲ್ಲೂ ಚಿತ್ರಾನ್ನ ಮಾಡ್ಬೋದು. ಬಟ್ ಒಂದೊಂದು ಚಿತ್ರಾನ್ನ ಒಂದೊಂದು ಥರ ಇರುತ್ತೆ. ನಾವು ಚಿತ್ರಾನ್ನ ಅಂದ ತಕ್ಷಣ ಅರಿಶಿನ ಹಾಕಿದ್ದೆಲ್ಲ ಚಿತ್ರಾನ್ನ ಅನ್ಕೋತೀವಿ, ಅಲ್ಲ, ಒಂದೊಂದು ಚಿತ್ರಾನ್ನ ಒಂದೊಂದು ಥರ ಇರುತ್ತೆ. ಈಗ ನಾವು ಆಗಲೇ ನಿಂಬೆ ಹಣ್ಣಿನ ಗಾತ್ರದಲ್ಲಿ ಏನು ಹುಣಸೆಹಣ್ಣು ಇಟ್ಕೊಂಡಿದ್ವಲ್ಲ, ಅದರ ರಸನ ನಾನು ಹಾಕ್ತಾ ಇದ್ದೀನಿ ಹುಳಿಗೆ. ನೋಡಿ, ಈ ಥರ ನೀರಲ್ಲಿ ಕಲಸಿರೋ ಹುಣಸೆಹಣ್ಣು ಹಾಕಿ ಅದು ಚೆನ್ನಾಗಿ ಬಾಡಿಸ್ಬೇಕು. ಬಾಡಿಸಿದ ನಂತರ ಎಣ್ಣೆ ಎಲ್ಲ ಬಿಟ್ಕೊಂಡು ಹುಣಸೆಹಣ್ಣಿನ ರಸ ಎಲ್ಲ ಗಟ್ಟಿ ಆಗತ್ತೆ. ಆ ಗಟ್ಟಿ ಆದ ನಂತರ ನಾವು ಅದಕ್ಕೆ ಆಗಲೇ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿದ್ದೀವಿ. ಈಗ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಒಂದ್ಸರಿ ಬಾಡಿಸಿ ನಂತರ ನಾವು ಅನ್ನಕ್ಕೆ ಕಲಸಿದ್ರೆ ತುಂಬ ರುಚಿಯಾಗಿರುತ್ತೆ. ಈ ಗೊಜ್ಜು 3-4 ದಿನ ಇಟ್ಟರು ಕೂಡ, ಆಚೆ ಹಾಗೆ ಇಟ್ಟರು ಕೂಡ ಏನೂ ಆಗೋದಿಲ್ಲ ಫ್ರೆಂಡ್ಸ್. ಏನಿದು ಚಿತ್ರಾನ್ನನ ಅನ್ಕೋತೀರಾ? ಚಿತ್ರಾನ್ನ ಒಂದೊಂದು ಚಿತ್ರಾನ್ನ ಒಂದೊಂದು ಥರ ಇರುತ್ತೆ. ಹುಣಸೆಹಣ್ಣಿನ ಚಿತ್ರಾನ್ನ ಒಂದೇ ಒಂದು ಸರಿ ಮನೇಲಿ ನೀವು ಮಾಡ್ಕೊಂಡು ತಿನ್ನೋಡಿ, ಎಷ್ಟು ಒಂದು ಬಾಣಲಿ ಚಿತ್ರಾನ್ನ ತಿಂದರೂ ಕೂಡ ಗೊತ್ತಾಗಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು. Thank you, thank you friends, thank you for watching.